Hi friends, welcome back my YouTube channel. ನೋಡಿ, ಇವಾಗ ತುಂಬ whiteflies ಇದೆ ಮಲ್ಲಿಗೆ ಗಿಡದಲ್ಲಿ. ಹಾಗೆ ಇದಕ್ಕೆ ಒಂದು spray ಹಾಕುವ ಅಂತ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ, ನಿಮಗೆ ಕೂಡ ತಿಳಿಸಿಕೊಡುವ ಅಂತ. ನೋಡಿ, ಕಾಣಿಸ್ತಾ ಇದೆಯಾ whiteflies? ನೋಡಿ ನೋಡಿ ನೋಡಿ, ವೈಟ್ ವೈಟ್ ಆ ಕಡೆ ಈ ಕಡೆ ಹೋಗ್ತಾ ಇದೆ ಅಲ್ವಾ? ನೋಡಿ, ತುಂಬ ಇದೆ. ಅಂದರೆ ಹಳೆಯ ಗಿಡದಲ್ಲಿ ಅಷ್ಟಿಲ್ಲ, ಇಲ್ಲಿ ಹೊಸ ಗಿಡ ನೆಟ್ಟಿದ್ದೇನೆ ಅಲ್ವಾ, ಅಂದರೆ ಇದರಲ್ಲಿ ಹೂವೆಲ್ಲ ಇನ್ನೂ ಆಗಬೇಕಷ್ಟೇ. ನೋಡಿ, ಈ ಗಿಡದಲ್ಲಿ ತುಂಬ ಇದೆ. ಈ ಥರ ಒಂದು 10-20 ಈ ಥರ ಗ್ರೀನ್ ಬ್ಯಾಗಲ್ಲಿ ಹಾಕಿದ್ದೇನೆ ಅಲ್ವಾ ನಾನು, ಅದರಲ್ಲಿ ನೋಡಿ ತುಂಬ ಇದೆ. ಎಲೆ ನೋಡಿ, ಬ್ಯಾಕ್ ಸೈಡಲ್ಲಿ ನೋಡಿ ವೈಟ್ ಕಲರ್ ಆಗಿದೆ ನೋಡಿ ಈ ಥರ. ಇದು ಹೂವಿಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ, ಆದರೆ ನಾವು ಹೂವೆಲ್ಲ ಕೊಯ್ಲಿಕ್ಕೆ ಹೋಗೋ ಆ ಥರ ಹಾರ್ತಾ ಇದ್ದರೆ ಡಿಸ್ಟರ್ಬ್ ಆಗುತ್ತಲ್ವ. ನೋಡಿ, ಎಲೆ ಕೂಡ ಇಲ್ಲಿ ಇದು ಹುಳ ತಿಂದದ್ದು ನೋಡಿ, ಎಲೆ ಈ ಥರ ಆಗಿರುತ್ತಲ್ವ, ಅದು ಹುಳ, ಅದು whiteflies ಅಲ್ಲ. whiteflies ಅಂದರೆ ಎಲೆಯ ಅಡಿಭಾಗದಲ್ಲಿ ಕೂತ್ಕೊಂಡಿರ್ತದೆ ಅದು. ನೋಡಿ, ಹೊಸ ಗಿಡದಲ್ಲಿ ಮಾತ್ರ ಇದೆ ತುಂಬ, ಆ ಗಿಡದಲ್ಲೂ ಇದೆ, ಆದರೆ ಇಷ್ಟಿಲ್ಲ ಇದರಷ್ಟು. ಇದರಲ್ಲಿ ಹೊಸ ಗಿಡದಲ್ಲಿ ತುಂಬ ಇದೆ ನೋಡಿ. ಹಾಗೆ ಇವತ್ತು ಇದಕ್ಕೊಂದು spray ಹಾಕುವ ಅಂತ. spray ಅಂದರೆ ನಾನು ಒಂದು ಕೆಮಿಕಲ್ ಇದೆ ನನ್ನ ಹತ್ರ spray, ಅದು ತುಂಬ ಸ್ಟ್ರಾಂಗ್ ಇದೆ ಅಂತ ಅನಿಸ್ತಾ ಇದೆ ನನಗೆ, ಹಾಕಲಿಕ್ಕೂ ಭಯ ಆಗ್ತಿದೆ, ಇದು ಸಣ್ಣ ಗಿಡಗಳಲ್ವ. ಹಾಗೆ ಇನ್ನೊಂದು ಆರ್ಗ್ಯಾನಿಕ್ ತಗೊಂಡು ಬಂದಿದ್ದೇನೆ ಇವತ್ತು, ಅದನ್ನು ಹಾಕುವ. ಅಂದರೆ ಅದರಲ್ಲಿ ಹೋಗದಿದ್ದರೆ ಮತ್ತೆ ಕೆಮಿಕಲ್ ಸ್ಪ್ರೇಯನ್ನು ಹಾಕುವ ಅಂತ ನಾನು ರೆಡಿ ಮಾಡ್ತಾ ಇದ್ದೇನೆ. ಓಕೆ, ಇವಾಗ ಸ್ಪ್ರೇಯ ಬಗ್ಗೆ ಹೇಳ್ತೇನೆ ನಿಮಗೆ. ನೋಡಿ, ಇದೊಂದು ಆರ್ಗ್ಯಾನಿಕ್ ತಗೊಂಡು ಬಂದಿದ್ದೇನೆ ನೋಡಿ. ಇದು ನೋಡಿ, ವೈಟ್ ಫ್ಲೈಸಿಗೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. Pesticide, organic pesticide. ನೋಡಿ, ಇದೊಂದು organic spray ಅಂತೆ. ಇದನ್ನು ತಗೊಂಡು ಬಂದೆ ನಾನು ನರ್ಸರಿಯಿಂದ. ಇದು ಹಾಕಿ ನೋಡುವ ಹೋಗುತ್ತಾ ಅಂತ. ಹೋಗದಿದ್ದರೆ ಇನ್ನೊಂದಿದೆ ಪೆಗಾಸಸ್ ಅಂತ, ಅದು ಕೂಡ ತಂದು ಇಟ್ಕೊಂಡಿದ್ದೇನೆ. ಆದರೆ ನನಗೆ ಅದು ಹಾಕಲಿಕ್ಕೆ ತುಂಬ ಭಯ ಆಗ್ತಾ ಇದೆ. ಅಂದರೆ ಅದು ಏನೋ ನನಗೆ ಅದು ಪ್ಯಾಕೆಟ್ ಓಪನ್ ಮಾಡಲಿಲ್ಲ, ಹಾಗೆ ಇಟ್ಟು ಹೊರಗಡೆ ತೆಗೆದ್ರೆ ನನಗೆ ತಲೆನೋವು ಸ್ಟಾರ್ಟ್ ಆದಾಗೆ ಆಗುತ್ತೆ. ಅಂದರೆ ಅದು ತುಂಬ ಕೆಮಿಕಲ್ ಇರಬೇಕು. ಒಮ್ಮೆಲೆ ಸ್ಟ್ರಾಂಗ್ ಆಗಿ ಹಾಕೋದಕ್ಕಿಂತ ಒಮ್ಮೆ ಈ ಥರ ಆರ್ಗ್ಯಾನಿಕ್ ಏನಾದರೂ spray ಹಾಕುವ, ಆನಂತರ ಬೇರೆ ಇದರಲ್ಲಿ ಹೋಗದಿದ್ದರೆ ನಾನು ಅದು ಹಾಕಿ spray ಮಾಡ್ತೇನೆ. ನೋಡಿ, ಇದು ಯೂಸ್ ಮಾಡ್ತಾ ಇದ್ದೇನೆ ಇವತ್ತು. ಇದು ಬರೆದಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ 100 ml ಇದೆ ಇದರಲ್ಲಿ. ಅಂದರೆ ನೋಡಿ, 20 ml per litre of water, ಅಂದರೆ 1 ಲೀಟರ್ ನೀರಿಗೆ 20 ml.
ಇಂಟ್ರೊಡಕ್ಷನ್ ಪ್ರಕಾರ ನಾನು 1 ಲೀಟರ್ ನೀರಿಗೆ 20 ml spray, ಅಂದರೆ spray ಅದು ಲಿಕ್ವಿಡ್ ಟೈಪಲ್ಲಿದೆ, ಅದು ಹಾಕಿ ನೋಡಿ ಮಿಕ್ಸ್ ಮಾಡಿ ಇಲ್ಲಿ ಹಾಕ್ತಾ ಇದ್ದೇನೆ ಗಿಡಗಳಿಗೆ. ನೋಡಿ, ಈ ಗಿಡದಲ್ಲಿ ತುಂಬ ಇದೆ ನೋಡಿ, ನಿಮಗೆ ನಾನು ಹಾಕುವಾಗ ಕಾಣಿಸ್ತಾ ಇರ್ಬೋದು, ಹಾರ್ತಾ ಇದೆ. ತುಂಬಾ ಬಿಡ್ತಾ ಇದ್ದೀನಿ ನಾನು ಕೂಡ ಈ ಗಿಡಕ್ಕೆ. ನೋಡಿ, ಅಷ್ಟು white flies ಇದೆ. ಫುಲ್ಲು ಹಾಕುವಾಗ ನಾವು ನೋಡಿ ಈ ಥರ ಗಿಡವನ್ನು ನೋಡಿ ಈ ಥರ ಮಾಡಿ ಗಿಡದ ಎಲೆ ಇದೆ ಅಲ್ವಾ, ಅದರ ಅಡಿಭಾಗಕ್ಕೆ spray ಮಾಡಬೇಕು ನೋಡಿ ಈ ಥರ. ಅಂದರೆ whiteflies ಎಲ್ಲ ಇರೋದು ಅಡಿಭಾಗದಲ್ಲಿ ಅಲ್ವಾ, ಅದಕ್ಕೆ ಈ ಥರ ಎಲೆಗಳನ್ನು ಮಡಚಿ ಮೇಲೆ ಇಟ್ಕೊಂಡು ನೋಡಿ ಈ ಥರ ಇಟ್ಕೊಂಡು ಈ ಥರ spray ಮಾಡಬೇಕು ಫುಲ್ಲು ನೋಡಿ. ಈ ಗಿಡದಲ್ಲಿ ಆದರೆ ಅಷ್ಟಿಲ್ಲ, ಅದರಷ್ಟು ಇದೆ, ಹಾರ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಆದರೆ ಎಲೆ ಎಲ್ಲ ಅಷ್ಟು ವೈಟ್ ಆಗಲಿಲ್ಲ ಈ ಗಿಡದ ಎಲೆ. ಆದರೆ ಅದರಲ್ಲಿ ತುಂಬ ಇತ್ತಲ್ವ, ಅಷ್ಟು ಇದರಲ್ಲಿ ಇಲ್ಲ ನೋಡಿ. ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೇನೆ ನಾನು. ಅಂದರೆ ಆ ಗಿಡಗಳಿಗೆ ತುಂಬ ಹಾಕಿದ್ದೆ spray. ಇದರಲ್ಲಿ ಇದು ಈ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ, ಹಾಕುವ ಎಲ್ಲದಕ್ಕೂ. ಮಳೆ ಇರದ ಟೈಮಲ್ಲಿ ಹಾಕಬೇಕು spray ಎಲ್ಲ. ಅಂದರೆ ತುಂಬ ಬಿಸಿಲಿರುತ್ತಲ್ವ, ಆವಾಗ ಹಾಕಿದರೆ ಬೇಗ ಸಾಯ್ತದಂತೆ. ನನಗಿವತ್ತು ತುಂಬ ಬಿಸಿಲೇನಿಲ್ಲ, ಆದರೆ ಮಳೆ ಹೋಗಿದೆ, ಸ್ವಲ್ಪ ಮೋಡ ಟೈಪಲ್ಲಿದೆ. ಪರವಾಗಿಲ್ಲ, ನಾನು ಹಾಕ್ತೇನೆ. ಅಂದರೆ ಗಿಡ ಇದು ಬಿಸಿಲು ಬರುವವರೆಗೆ ಕಾದರೆ ತುಂಬ ಓವರ್ ಆಗ್ಬೋದು, ಅದಕ್ಕೋಸ್ಕರ ಇವತ್ತೇ ನಾನು ಹಾಕ್ತಾ ಇದ್ದೇನೆ ನೋಡಿ. ಇದು organic spray ಆಗಿರೋದ್ರಿಂದ ನಾನು ಕೈಗೆ ಗ್ಲೌಸ್ ಎಲ್ಲ ಏನು ಹಾಕ್ತಾ ಇಲ್ಲ. ಕೆಮಿಕಲೆಲ್ಲ ಹಾಕೋದಾದ್ರೆ ನಾವು ಕೈಗೆ ಗ್ಲೌಸು, ಮುಖಕ್ಕೆ ಮಾಸ್ಕ್ ಎಲ್ಲ ಹಾಕ್ಕೊಂಡು ಹಾಕಬೇಕು. ಓಕೆ, ಇವತ್ತು ಎಲ್ಲ ಹಾಕ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ನೀವು ಯಾರಾದರೂ ಗಿಡ ನೆಟ್ಟರೆ ಈ ಥರ ಏನಾದರೂ ಮಲ್ಲಿಗೆ ಗಿಡ ಅಂತಲ್ಲ, ಬೇರೆ ಏನಾದರೂ ಹೂವಿನ ಗಿಡ, ಇಲ್ಲದ್ರೆ ಜಾಸ್ತಿ ನಾವು ಕಾಯಿ ಮೆಣಸಿನ ಗಿಡ ಎಲ್ಲ ನೆಟ್ಟರೆ ಇದು ಜಾಸ್ತಿ white flies ಇರುತ್ತೆ ಪ್ರಾಬ್ಲಮ್. ಅದಕ್ಕೆಲ್ಲ ನೋಡಿ ಈ ಥರ spray ತಗೊಂಡು ಹಾಕಿ ಅದೆಲ್ಲ ಓಡಿ ಹೋಗ್ತದೆ. ಓಕೆ, ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. Okay friends, thank you, bye.